ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಿರುಕಿಲ್ಲ. ನಮ್ಮಲ್ಲಿ ಬಿರುಕಿದೆ ಎಂದು ಹೇಳುವ ಬಿಜೆಪಿ ನಾಯಕರು ಒಮ್ಮೆ ಜೆಎಚ್ ಪಟೇಲರ ಭಾಷಣ ಕೇಳಿಸಿಕೊಳ್ಳಲಿ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದರು. ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಶಿವಕುಮಾರ್ ಅವರು ಬುಧವಾರ ಪ್ರತಿಕ್ರಿಯಿಸಿದರು. ಬೆಳಗಾವಿಯ ಶಾಸಕರು, ಸಚಿವರು ನಿಮ್ಮನ್ನು ಸ್ವಾಗತಿಸಲು ಬರಲಿಲ್ಲ, ಸತೀಶ್ ಜಾರಕಿಹೊಳಿ ಅವರಿಗೂ ನಿಮಗೂ ಮುನಿಸಿದೆಯೇ ಎನ್ನುವ ಪ್ರಶ್ನೆಗೆ ಶಿವಕುಮಾರ್ ಅವರು ಹೀಗೆ ಉತ್ತರಿಸಿದರು. ನಿನ್ನೆ ಮೊನ್ನೆ ಸತೀಶ್ ಅವರು ಮತ್ತು ನಾನು ಜೊತೆಯಲ್ಲಿಯೇ ಕುಳಿತು ಮಾತನಾಡಿದ್ದೇವೆ. ನಾನು ಬಂದಿರುವುದು ಖಾಸಗಿ ಕಾರ್ಯಕ್ರಮಕ್ಕೆ. ಲಕ್ಷ್ಮೀ ಹೆಬ್ಬಾಳಕರ್ ಅವರು ನಾಮಕರಣ ಕಾರ್ಯಕ್ರಮ ನಿಮಿತ್ತ ಭದ್ರಾವತಿಯಲ್ಲಿ ಇದ್ದಾರೆ. ಕೌಜಲಗಿ ಅವರಿಗೆ ಆರೋಗ್ಯ ಸರಿಯಿಲ್ಲ. ದಿಢೀರ್ ಎಂದು ನಿನ್ನೆ ರಾತ್ರಿ ಈ ಕಾರ್ಯಕ್ರಮ ನಿಗದಿಯಾದ ಕಾರಣಕ್ಕೆ ಬಂದಿದ್ದೇನೆ. ಎಲ್ಲರಿಗೂ ಅವರದೇ ಆದ ವೈಯಕ್ತಿಕ ಕೆಲಸಗಳು ಇರುತ್ತವೆ ಎಂದು ಹೇಳಿದರು. ಸತೀಶ್ ಜಾರಕಿಹೊಳಿ ಹಾಗೂ ನಿಮ್ಮ ನಡುವೆ ಬಿರುಕು ಮೂಡಿದೆಯೇ ಎಂದು ಕೇಳಿದಾಗ, ನಮ್ಮ ನಡುವೆ ಯಾವುದೇ ಬಿರುಕಿಲ್ಲ, ನನ್ನನ್ನು ಸ್ವಾಗತಿಸಲು ಬರಲಿಲ್ಲ, ಅದು ಇದು ಎಂದು ನೀವೇ ಏನೇನೋ ಹೇಳುತ್ತೀರಿ, ಇದೆಲ್ಲ ಕೇವಲ ಮಾಧ್ಯಮಗಳ ಸೃಷ್ಟಿ ಎಂದರು. ಸತೀಶ್ ಅವರು ಶಾಸಕರ ಜೊತೆ ಪ್ರವಾಸ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಹೌದು, ಈ ವಿಚಾರವಾಗಿ ನಾವಿಬ್ಬರೂ ಚರ್ಚಿಸಿದೆವು ಎಂದರು. ಬೆಳಗಾವಿಯಿಂದಲೇ ಕಾಂಗ್ರೆಸ್ ಬಂಡಾಯ ಆರಂಭ ಎಂದು ಬಿಜೆಪಿಯವರು ಹೇಳುತ್ತಿದ್ದಾರೆ ಎಂದು ಕೇಳಿದಾಗ, ಜೆಎಚ್ ಪಟೇಲರ ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಆದಾಗ ಅವರು ಒಂದು ಭಾಷಣ ಮಾಡಿದ್ದರು. ಹೋರಿ ಮತ್ತು ನಾಯಿ ಕತೆ. ಅದನ್ನು ನೀವು ಕೇಳಿದ್ದೀರಾ? ಅದನ್ನು ಬಿಜೆಪಿಯವರಿಗೆ ಕೇಳಿಸಿಕೊಳ್ಳಲು ಹೇಳಿ ಎಂದು ತಿರುಗೇಟು ನೀಡಿದರು. ಹುಕ್ಕೇರಿ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರನ್ನು ಭೇಟಿ ಮಾಡಲು, ಈ ಭಾಗದ ನೀರಾವರಿ ಯೋಜನೆಗಳ ಪ್ರಗತಿ ಪರಿಶೀಲನೆ ಮಾಡಲು ಹಾಗೂ ಮುಖ್ಯವಾಗಿ ಹುಕ್ಕೇರಿ ಮಠದ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಎಂದು ಶಿವಕುಮಾರ್ ಅವರು ಸ್ಪಷ್ಟವಾಗಿ ಹೇಳಿದರು.
ನಿಮ್ನ ರಿಸೀವ್ ಮಾಡ್ಕೋಕ್ ಯಾರು ಬರ್ತಾ ಇಲ್ಲ Satish Jarkiholi ಅವರು, ಅವ್ರಿಗೆ ನಿಮ್ಗೆ ಏನ್ ಮನಸ್ಸು ಅಂತೇಳಿ.
ಯಾರೇ ನಿನ್ನೆ ಮೊನ್ನೆ ಎಲ್ಲ ಕೂತ್ಕೊಂಡು ಗಂಟೆ ಗಂಟೆ ಮಾತಾಡಿದ್ವಿ. ಅವ್ರು ಇಲ್ಲೆಲ್ಲ ಬೆಂಗಳೂರಲ್ಲಿದ್ದಾರೆ, ಅವರೆಲ್ಲ ಮೈಸೂರಲ್ಲಿದ್ದಾರೆ. ಲಕ್ಷ್ಮಿ ಅವ್ರ ಮನೇಲಿ ಇವತ್ತು ಅವ್ರ ಮಗನ ನಾಮಕರಣ ಇದೆ, ಅವರು ಭದ್ರಾವತಿಲಿದ್ದಾರೆ.
ಉಳಿದ MLAಗಳೆಲ್ಲ
ನಾನು ಬಹುತೇಕ ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿರೋದಿಲ್ಲ, ಖಾಸಗಿ ಅಂದರೆ ಮಠದ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಾನು ಅಫಿಷಿಯಲ್ಲು ಬೇರೆ ಬೇರೆ ಗೌರ್ಮೆಂಟ್ ಕಾರ್ಯಕ್ರಮ ಇತ್ತು ಅಂತಂದರೆ ನಾನು ಎಲ್ಲರಿಗೂ ಇನ್ಫಾರ್ಮ್ ಮಾಡಿಬಿಟ್ಟು ಬರ್ತಿದ್ದೆ. ಸೊ ನಿನ್ನೆ ರಾತ್ರಿ ಡಿಸಿಷನ್ ತೊಗೊಂಡೆ, ಬರಬೇಕು, ಈ ಕಾರ್ಯಕ್ರಮಕ್ಕೆ ಬರಬೇಕು. ಹೌದಲ್ಲ, ಎಲ್ಲೆಲ್ಲೋ ಕಾರ್ಯಕ್ರಮ ಸೆಟ್ ಆಗಿದೆ. ನಮ್ಮ ಇವರು ಕೌಜಲ್ಗಿ ಅವರು ಪಾಪ ಆರೋಗ್ಯ ಎಲ್ಲ ಸರಿ ಇಲ್ಲಂತೆ, ಅವೆಲ್ಲ ಏನೇನೋ ಇರ್ತದೆ. ಅವೆಲ್ಲ ನನಗೆ ರಿಸೀವ್ ಮಾಡೋಕ್ಕೆ ಬರಲಿಲ್ಲ, ಅದು ಬರಲಿಲ್ಲ ಅಂತ ನೀವು ಯಾಕೆ ಅದಕ್ಕೇನು
ಸರ್, ಏನಿಲ್ಲ, ಕಳೆದ 3-4 ದಿನಗಳಿಂದ Satish Jarkiholi ತಮ್ಮ ನಡುವೆ ಏನೋ ಒಂದು ಬಿರುಕಿದೆ ಅನ್ನೋ ಒಂದು
Sir sir
ರೀ ನನ್ನ ಬಗ್ಗೆ ಅವೆಲ್ಲ ನೀವು ನ್ಯೂಸ್ ಮಾಡ್ತೀರಷ್ಟೇ.
ಚರ್ಚೆ ಚಾಲು ಆಗ್ತಾ ಇದೆ.
ಸರ್ ಹೈದರಾಬಾದ್ನ ಸರ್.
ನಿಮ್ಮ ನಡೆ ಅವ್ರ ನೋಡಿ ಏನು ಬೇಕಿಲ್ಲ ಸರ್, ಹಾಗಿದ್ರೆ ನಿಮ್ಮ ನಡೆ ಅವ್ರ ನೋಡಿ ಏನು ಬೇಕಿಲ್ಲ.
ನನಗೆ ಯಾರ ಬಗ್ಗೆನೂ ಏನೂ ಇಲ್ಲ.
ಯಾಕಂದ್ರೆ ಪ್ರತಿ ಸರಿ ಬೆಳಗಾವಿ ಜಿಲ್ಲೆ ರಾಜಕಾರಣ ಕಡಿಮೆ ತಗೊಂಡಾಗ
136 ಜನ ಶಾಸಕರು ಏನಿದ್ದಾರೆ ಅವರೆಲ್ಲ ನಮ್ಮವರೇ.
ಅವೆಲ್ಲ ನಿಮಗೆ ಪಾಪ ಏನೋ ಒಂದು ನ್ಯೂಸ್ ಬೇಕು, ಬಿಜೆಪಿ ನ್ಯೂಸ್ ಬೇಕು, ಒಂದು ಬಿಜೆಪಿ ನಿಮ್ಗೆ ಏನೋ ಒಂದು ನ್ಯೂಸ್ ಮಾಡ್ತಾರೆ.
ಇಲ್ಲ,
ಸರ್, ಈಗ
Satish Jarkiholi ಅವರು ಬಸ್ ಯಾತ್ರೆ
ಸಕ್ಕರೆ ಸಚಿವರು Hyderabad ಸಕ್ಕರೆ
sir sir
Satish Jarkiholi 20 ಜನ
ಸಚಿವರು
sir
ಶಾಸಕರಿಗೆ ಕರ್ಕೊಂಡು ಪ್ರವಾಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅನುಮತಿ ತಗೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ನನ್ನ ಹತ್ರ ಇನ್ನ ಮಾತು ಮೊನ್ನೆ ಸಿಕ್ಕಿದ್ರು, ನಾ ಇದೆಲ್ಲ ಏನು ಮಾತಾಡಿಲ್ಲ. ಕೆಲವರು ಖುಷಿ ನೋಡ್ಬೇಕು ಅಂತಿದ್ರಂತೆ ಈ ಭಾಗದವರೆಲ್ಲ.
sir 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 ಸಕ್ಕರೆ ಸಚಿವರು ಹೈದರಾಬಾದ್ ನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ
ಬೆಳಗಾವಿಯಿಂದಲೇ ಬಂಡಾಯ ಆರಂಭ ಆಗುತ್ತೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದಾರೆ ಸರ್.
ಹಾ,
ಸರ್, ಬೆಳಗಾವಿಯಿಂದಲೇ ಬಂಡಾಯ ಆರಂಭ ಆಗುತ್ತೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದಾರೆ.
ರಾಶಿ ರಾಶಿ ಸರ್, ಒಂದ್ ನಿಮಿಷ
ಬೆಳಗಾವಿಯಿಂದಲೇ ಬಂಡಾಯ ಆರಂಭ ಆಗುತ್ತೆ ಅನ್ನುವಂಥದ್ದು ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ.
ಬಿಜೆಪಿ ಮಹಾನಗರ ಅಧ್ಯಕ್ಷರು ಹೇಳ್ತಾ ಇದಾರೆ, ಈ ಹಿಂದಿನ ಸರ್ಕಾರದಲ್ಲಿ ಬೆಳಗಾವಿಯಿಂದ ಬಂಡಾಯ ಆರಂಭ ಆಗಿತ್ತು, ಈಗ ಮತ್ತೆ ಬೆಳಗಾವಿಯಿಂದಲೇ ಆರಂಭ ಆಗುತ್ತೆ.
ಕಳೆದ
ಅದು ಮುನ್ಸೂಚನೆ.
ಜೆ.ಎಚ್ ಪಟೇಲ್ ಒಂದು ಭಾಷಣ ಕೇಳಿದ್ರು ಅಸೆಂಬ್ಲಿಲಿ.
ಸರ್, ಹೈದರಾಬಾದ್ ನಲ್ಲಿ ನಡೆದಂತ
ಬಿಜೆಪಿ ಇಲ್ಲಿ ಜೆ.ಎಚ್ ಪಟೇಲ್ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದಾಗ ಒಂದು ಭಾಷಣ ಹಾಕಿ ಮಾಡಿದ್ರು. ಡಾಕ್ಯುಮೆಂಟ್ ತೆಗೆದು ಓದಿ.
ಸರ್.
ಸರ್.